एवं गुणविशेषण विशिष्टायां शुभतिथौ यजमानस्य गोत्रोद्भवस्य आलुगोत्रोद्भवस्य ಅಶ್ವಿನಿ ನಕ್ಷತ್ರೆ ಮೇಷರಾಶೋ ಜಾತಸ್ಯ ಮುದ್ದು ಗಂಗಾಧರ್ ನಾಮಧೇಯಸ್ಯ ಯಜಮಾನಸ್ಯ ಸಹ ಕುಟುಂಬಾಣಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯೈಶ್ವರ್ಯಾಂ ಯಜಮಾನಸ್ಯ ಮಾತಾಪಿತೃವರ್ಗಾಣಾಂ ಚ ಯಜಮಾನಸ್ಯ ಆಸ್ತಿಕ ಮುಳಬಾಗಿಲು ನಗರ ಭಕ್ತ ಮಹಾಜನಾನಾಂ ಚ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಯಜಮಾನಸ್ಯ ಅತಿ ಶೀಘ್ರಾತಿ ಶೀಘ್ರವೇ ಉನ್ನತ ಪದವಿ ಪ್ರಾಪ್ತಿ ಸಿದ್ಧ್ಯರ್ಥಂ ಸಕಲವಿಧ ಶತ್ರುಬಾಧಾ ನಿವಾರಣಾರ್ಥಂ ಸಕಲ ದುಷ್ಟ ಅರಿಷ್ಟ ದೋಷ ಪರಿಹಾರ ಸಿದ್ಧಿ ದ್ವಾರ ದೇವ್ಯಾಃ ಪರಿಪೂರ್ಣ ಅನುಗ್ರಹ ಪ್ರಸಾದೇನ ಚ ಅತಿ ಶೀಘ್ರವೇ ಉನ್ನತ ಪದವಿ ಪ್ರಾಪ್ತಿ ಸಿದ್ಧ್ಯರ್ಥಂ ಸಕಲ ಅಷ್ಟೈಶ್ವರ್ಯಾಭಿವೃದ್ಧ್ಯರ್ಥಂ ದೇವ್ಯಾಃ ಪರಿಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥೆ ಮಾಧ್ಯಾಹ್ನ ಕಾಲೇ ಪುಷ್ಪಾಸ್ತೋತ್ರ ಪೂಜಾಖ್ಯಂ ಕರ್ಮ ಕರಿಷ್ಯೆ.
ಆ, ವಿಶೇಷ ಅಂದ್ರೆ ತಾಯಿದೇ ವಿಶೇಷ. ಆ, ವಿಶ್ವಮಾತೆ ಶ್ರೀ ರೇಣುಕಾ ರೇಣುಕಾ ಎಲ್ಲಮ್ಮ ನಮ್ಮ ದೇವಿ, ನಮ್ಮ ಕುಲಬಾಂಧವ, ನಮ್ಮ ಕುಲದೇವತೆ. ಈ ಶಕ್ತಿ ದೇವತೆಗಳಲ್ಲಿ ಆ ಮೂರು ದೇವತೆಗಳು, ಒಂದು ಕುಲದೇವತೆ ರೇಣುಕಾ ಎಲ್ಲಮ್ಮ ದೇವಿ, ಮತ್ತೆ ನಮ್ಮ ಗ್ರಾಮ ದೇವತೆ ಇರುತ್ತೆ, ಅದು ನಮ್ಮ ಊರಲ್ಲಿ ಗಂಗಮ್ಮ ದೇವಿ ಆಕ್ಚುಲಿ, ಆಯ್ತಾ. ಮತ್ತೆ ನಮ್ಮ ಮನೆ ದೇವರು ಚಿಂತಾಮಣಿ ಹತ್ರ ಒಂದು ಮೈಲಾಪುರ ಅಂತ ಇರುತ್ತೆ, ಅಲ್ಲಿ ಕರಗದಮ್ಮ ಅಂತ. ಸೊ ಮೂರು ಮಾತೆಗಳು, ಇವೆಲ್ಲ ಶಕ್ತಿ ಪೀಠಗಳು. ಸೊ ಅದೇ ವಿಶೇಷ. ಮೊನ್ನೆ ಬರ್ಬೇಕಿತ್ತು. ಸೊ ಇದೇ ತರ ಪಿ ಸಿ ಸಿಯಲ್ಲಿ ಕೆಲವು ಕೆಲಸ ಒತ್ತಡ. ಸೊ ಹಾಗಾಗಿ ಇವತ್ತು ತಾಯಿ ಕರ್ಕೊಂಡು ಹೋದ್ರೆ ಬಂದಿದ್ದೀನಿ. ಅವ್ರ ಆಶೀರ್ವಾದ ಅಷ್ಟೇ. ಅವ್ರ ಆಶೀರ್ವಾದ ಎಲ್ಲ ನಮ್ಮ ಕುಟುಂಬದ ಮೇಲೆ, ಮುಳಬಾಗಿಲು ಜನತೆ ಮೇಲೆ ಇರ್ಲಿ ಅಂತ ಅಷ್ಟೇ. ಆ ಆಶೀರ್ವಾದ ಪಡೆಯೋಕೆ ಬಂದಿದೆ ಅಷ್ಟೇ.
ಕಳೆದ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ನಂತರ ತಾವು ಈ ಕ್ಷೇತ್ರದಲ್ಲಿ ಹೋರಾಟ ಕಡಿಮೆ ಆಗಿದೆ.
ಇಲ್ಲ, ಅಂದ್ರೆ ವಿಧಾನಸಭೆ ಚುನಾವಣೆ ನಿಮ್ಗೆಲ್ಲ ಗೊತ್ತೇ ಇದೆ ಆಕ್ಚುಲಿ. ಲೋಕಸಭೆ ಚುನಾವಣೆ ಚುನಾವಣೆವರೆಗೂ ಹೋರಾಟ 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 ಮಾಡ್ತಾನೆ ಇದ್ದೆ. ಈ ನಡುವೆ ಎಷ್ಟು ಕಡಿಮೆ, ಯಾಕಂದ್ರೆ ಈಗ ನಮ್ಗೆ ಪ್ರಧಾನ ಕಾರ್ಯದರ್ಶಿಗಳು ಮಾಡಿದ್ಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಗೌರಿಬಿದನೂರು ಅಂತ ವಿಧಾನಸಭೆ ಇನ್ಚಾರ್ಜ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪಕ್ಷದ ವರ್ಧನೆಗೆ ಎಲ್ಲಿ ಕೆಲಸ ಕೊಟ್ಟರು ಮಾಡ್ತಿರ್ತೀವಿ. ಬಟ್ ಮುಳಬಾಗಿಲು ಬರ್ತಾ ಇದೆ ನೋಡಿ, ನೆಕ್ಸ್ಟ್ ವೀಕ್ ಅಣ್ಣನ ಮಗನ ಮದುವೆ ಇದೆ, ಆ, ದಿಲೀಪ್ ಬ- ಬರ್ಲೇಬೇಕು. ಸೊ ಹೀಗಾಗಿ ಯಾವುದೇ ಫಂಕ್ಷನ್ ಇದ್ರೂ ಬರ್ತಾನೆ ಇರ್ತೀನಿ. ಆ, ಮುಳಬಾಗಿಲು ವಿಧಾನಸಭೆ ಕೊಟ್ಟ ಮೇಲೆ ಬರ್ತಾ ಇಲ್ಲ ಅನ್ನೋದೇನ ಇಲ್ಲ, ಓಡಾಡ್ತಾ ಇರ್ತೀನಿ.
ಮುಂದೆ ರಾಜಕೀಯ ತಾವು
ಅಲ್ಲ, ರಾಜಕಾರಣ ಇದ್ದಿದ್ದು ಈಗ ಪಕ್ಷದಲ್ಲಿ ಹುದ್ದೆ ಕೊಟ್ಟಿದ್ರೆ ಪಕ್ಷದ ಕೆಲಸ, ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಈಗ ಲಾಸ್ಟ್ ಟೈಮ್ ನನಗೆ ಮುಳಬಾಗಿಲಿಂದ ಹೈಕಮಾಂಡ್ ಬಿ ಫಾರ್ಮ್ ಕೊಟ್ಟ ಮೇಲೆ, ಇನ್ಫ್ಯಾಕ್ಟ್ ಆಕ್ಚುಲಿ ಆವಾಗ ಎ I C C ಅಧ್ಯಕ್ಷರು ಚುನಾವಣೆ ಮಾಡ್ಬೇಕು ಅಂದಾಗ ಕೋಲಾರ ಜಿಲ್ಲೆನಲ್ಲಿ ಟಾಪ್ ಫೈವ್ ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ನಾನು ಒಬ್ಬ ಇದ್ದೆ, ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿದ್ದೆ. ಮುಳಬಾಗಿಲು ಟಿಕೆಟ್ ಕೊಟ್ಟರು, ಸ್ಪರ್ಧೆ ಮಾಡಕ್ ಬಂದೆ. ಬಟ್ ಹೈಕಮಾಂಡ್ ಇಂದ ಸೂಚನೆ ಬಂತು, ಆ, ಕಾರಣಾಂತರಗಳಿಂದ ನೀವು ಮುಳಬಾಗಿಲು ಬಿಟ್ಕೊಡ್ಬೇಕಾಗತ್ತೆ ಅಂತ. ನಾವು ಶಿಸ್ತಿನ ಸಿಪಾಯಿಗಳು ಹೇಳಿದೆ, ಅವರು ಅವರು ಒಂದು ಎದುರು ಮಾತು ಹೇಳಿದೆ, ಹೈಕಮಾಂಡ್ ಪ್ರಕಾರನೇ ಇದೀವಿ. ಸೊ ಹೈಕಮಾಂಡ್ ಮುಂದೆ ಆ, ಸ್ಪರ್ಧೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಲೋಕಸಭೆಗೆ ಮಾಡಿ ಅಂದ್ರೆ ಮಾಡ್ತೀವಿ, ಇಲ್ಲ ಪಕ್ಷದ ಕೆಲಸ ಮಾಡಿದ್ರೆ ಪಕ್ಷದ ಕೆಲಸ ಮಾಡ್ತೀವಿ ಅಲ್ಲ ಸರ್?
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ರಿ, ಕ್ಷೇತ್ರದಲ್ಲಿ ಇರ್ತೀನಿ, ಯಾವುದೇ ಜವಾಬ್ದಾರಿ ಕೊಟ್ಟು ಮಾಡ್ತೀನಿ ಅಂತ. ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬರ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಯಾವ?
ಡೆಫಿನೆಟ್ಲಿ. ಈಗಾಗ್ಲೇ ಈಗಾಗ್ಲೇ ಹೋದ್ವಾರ ಆ, ಒಂದ್ ದೊಡ್ಡ ಮಟ್ಟದ ಸಭೆ ಆಯ್ತು ನಮ್ಮ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳೆಲ್ಲ. ಆ ಫೋಕಸ್ ಏನಂದ್ರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಿದೆ. ಸೊ ಹಾಗಾಗಿ ಆ, ಪ್ರಭಾರಿಗಳಾಗಿ ಎಲ್ಲಿ ಕೊಟ್ಟರು, ನೀವು ಉಸ್ತುವಾರಿ ಮುಳಬಾಗಿಲು ಕೊಟ್ಟರು, ಕೋಲಾರ ಕೊಟ್ಟರು ಅಥವಾ ಚಿಕ್ಕಬಳ್ಳಾಪುರ ಕೊಟ್ಟರು, ಎಲ್ಲಿ ಕೊಟ್ಟರು ಕೆಲಸ ಮಾಡ್ತೀವಿ. ಪಕ್ಷದ ಕೆಲಸ ಮಾಡ್ಬೇಕು. ಪಕ್ಷದಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ಪಕ್ಷದ ಗೆಲ್ಲಿಸ್ಬೇಕಷ್ಟೇ. ಯಾಕಂದ್ರೆ ನಮ್ಗೆ ಹಿನ್ನಡೆ ಆಯ್ತು, ಇಷ್ಟು ಇಂಥ ವೇವ್ನಲ್ಲೂ ನಮ್ಗೆ ಹಿನ್ನಡೆ ಆಯ್ತು. ಮುಳಬಾಗಿಲು ನಾವು ಕಾಂಗ್ರೆಸ್ ಕಳ್ಕೊಂಡ್ವಿ, ಕೋಲಾರ ಲೋಕಸಭೆನೂ ಕಳ್ಕೊಂಡ್ವಿ. ಬಟ್ ಮುಂದಿನ ದಿನಗಳಲ್ಲಿ ಎರಡೂ ಕ್ಷೇತ್ರ ಗೆಲ್ಲೋ ತರ ವರ್ಕ್ ಮಾಡ್ತೀವಿ. Thank you.